ಇಡೀ ಊರಿಗೆ ಒಂದು ಬಹಳ ಸಂಭ್ರಮದ ಕ್ಷಣ. ಯಾಕೆಂತ ಹೇಳಿದರೆ ನಾವು ಬಹಳ ವರ್ಷಗಳಿಂದ ಇದರ ನಿರೀಕ್ಷೆಯಲ್ಲಿ ಇದ್ದೆವು. ನಾವು ಪೂಜ್ಯ ವಿಜಯರಾಘವ ಪಡವೆಟ್ನಾಯರು ಅವರ ಕಾಲದಲ್ಲಿಯೇ ಇದನ್ನು ಮಾಡಬೇಕು ಅನ್ನುವಂತಹ ಒಂದು ಏನು ಸಂಕಲ್ಪವನ್ನು ನಾವು ಮಾಡಿದ್ದೆವು. 2017ರಲ್ಲಿ ಅವರ ಸಪ್ತತಿಯಾದಂತಹ ಸಂದರ್ಭದಲ್ಲಿ ಇದಾಗಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ನಾವು ಅದಕ್ಕೆ ಚಾಲನೆಯನ್ನು ನೀಡಿದೆವು. ಬೇರೆ ಬೇರೆ ಕಾರಣದಿಂದಾಗಿ ಅದು ಆಗಲಿಲ್ಲ. ಆದರೆ ಇವತ್ತು ಆ ಒಂದು ಕ್ಷಣ ಕೂಡಿ ಬಂದಿದೆ. ಇವತ್ತು ವಿಜಯರಾಘವ ಪಡವೆಟ್ನಾಯರು ಎನ್ನುವಂಥ ಹೆಸರು ಇಡೀ ತಾಲೂಕಿಗೆ ಒಂದು ರೀತಿಯಲ್ಲಿ ದೇವತಾ ಸ್ವರೂಪಿಯಾಗಿ ಅವರನ್ನು ಪೂಜಿಸ್ತಾರೆ. ಅಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯ ನೆನಪುಗಳು ಹಾಗೂ ಅವರ ಆದರ್ಶಗಳು ಶಾಶ್ವತವಾಗಿ ನಮ್ಮ ಏನು ಜನಗಳ ಮನದಲ್ಲಿ ಉಳಿಬೇಕು ಹಾಗೂ ಮುಂದಿನ ತಲೆಮಾರುಗಳಿಗೆ ಆ ಆದರ್ಶಗಳು ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರ ಹೆಸರನ್ನು ಈ ರಾಜಗೋಪುರಕ್ಕೆ ಇಟ್ಟಿದ್ದೇವೆ. ವಿಜಯ ಗೋಪುರ ಅನ್ನುವಂಥ ಒಂದು ಹೆಸರಿನಲ್ಲಿ ನಾವು ಇವತ್ತು ಆ ಗೋಪುರವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಇವತ್ತು ಪರಮ ಪೂಜ್ಯ ಎಡನೀರು ಮಠಾಧೀಶರಾದಂತಹ ಶ್ರೀ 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 ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳವರು ಶಿಲಾನ್ಯಾಸ ಮಾಡಿ ಇವತ್ತು ನಮಗೆ ವಿಶೇಷವಾದ ಅನುಗ್ರಹವನ್ನು ಮಾಡಿದ್ದಾರೆ. ಶ್ರೀ ದೇವರ ಹಾಗೂ ಅವರ ಪೂಜ್ಯ ಸ್ವಾಮೀಜಿಗಳ ಅನುಗ್ರಹದಿಂದ ಇದು ಅತ್ಯಂತ ಶೀಘ್ರವಾಗಿ ನೆರವೇರಲಿಕ್ಕಿದೆ. ಅದರಲ್ಲೂ ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜ್ಯ ಹರ್ಷೇಂದ್ರ ಕುಮಾರ್ ಅವರು ಕೂಡ ನಮ್ಮ ಜೊತೆ ಇದ್ದು ನಮಗೆ ಬೆಂಬಲವನ್ನು ನೀಡಿದ್ದಾರೆ. ಪೂಜ್ಯ ಕಾವಂದರಿಗೂ ಹಾಗೂ ಶ್ರೀ ಡಿ ಹರ್ಷೇಂದ್ರ ಕುಮಾರಿಗೂ ವಿಶೇಷವಾದ ಕೃತಜ್ಞತೆಗಳನ್ನು ಸಮರ್ಪಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಮಾನ್ಯ ಶಶಿಧರ ಶೆಟ್ಟಿ ಬರೋಡ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯ ನಡೀತಾ ಇದೆ. ತಾಲೂಕಿನ ಎಲ್ಲೆಡೆ ಹಾಗೂ ತಾಲೂಕಿನ ಹೊರಗಿನಲ್ಲೂ ಕೂಡ ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಮುಂಚೂಣಿಯಲ್ಲಿ ಇದ್ದುಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಶ್ರೀ ಶಶಿಧರ ಶೆಟ್ಟಿಯವರ ನೇತೃತ್ವದಲ್ಲಿ ಈ ಕೆಲಸ ನಡೀಲಿಕ್ಕಿದೆ. ಹಾಗೂ ಈ ಸಂದರ್ಭದಲ್ಲಿ ನಮ್ಮನ್ನು ಬಂದು ಒಳ್ಳೆಯ ಪ್ರೋತ್ಸಾಹದ ಮಾತುಗಳನ್ನು ಆಡಿ ನಮಗೆ ಸಹಾಯವನ್ನು ಕೂಡ ಘೋಷಣೆ ಮಾಡಿದಂತಹ ಮಾನ್ಯ ಶಾಸಕರು ಅವರಿಗೂ ಕೂಡ ವಿಶೇಷವಾದ ವಂದನೆಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಆಗಬೇಕಿದ್ರೆ ನನ್ನ ಒಬ್ಬನಿಂದ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದಕ್ಕೆ ಅನೇಕ ಸಹಸ್ರಾರು ಕೈಗಳು ಜೋಡಿಸಿಕೊಂಡು ಆಗಬೇಕಾದಂತಹ ಕಾರ್ಯಕ್ರಮ. ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮ ಕೂಡ ಹಾಗೆ ಸಹಸ್ರಾರು ಕೈಗಳು ಜೋಡಿಸಿಕೊಂಡು ಆದಂತಹ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಿಂದ ಆಗಿದೆ. ಇದೇ ರೀತಿ ಶ್ರೀ ಜನಾರ್ದನ ಸ್ವಾಮಿ ಹಾಗೂ ಎಲ್ಲ ಪರಿವಾರ ದೇವರುಗಳು ನಮಗೆ ಅನುಗ್ರಹವನ್ನು ನೀಡಲಿ. ಈ ಏನು ಗೋಪುರದ ನಿರ್ಮಾಣ ಕಾರ್ಯಕ್ಕೆ ಕೈ ಹಾಕಿದ್ದೇವೆ, ಅತ್ಯಂತ ಶೀಘ್ರವಾಗಿ ನೆರವೇರಿ 2026ರಲ್ಲಿ ಈ ಶ್ರೀ ಜನಾರ್ದನ ಸ್ವಾಮಿಗೆ ಬ್ರಹ್ಮಕಲಶೋತ್ಸವ ನೆರವೇರಲಿಕ್ಕಿದೆ. ಆ ಸಂದರ್ಭದಲ್ಲಿ ಈ ಗೋಪುರ ಲೋಕಾರ್ಪಣೆ ಆಗಲಿಕ್ಕಿದೆ. ಎಲ್ಲರೂ ಈ ಕಾರ್ಯದಲ್ಲಿ, ಪುಣ್ಯ ಕಾರ್ಯದಲ್ಲಿ ಕೈ ಜೋಡಿಸಬೇಕು. ಶಕ್ತಿ ಮೀರಿ ಈ ಕಾರ್ಯಕ್ಕೆ ಏನು ದೇಣಿಗೆಯನ್ನು ಕೊಟ್ಟು ಸಹಕರಿಸಬೇಕು ಅಂತ ಹೇಳಿ ಆನುವಂಶಿಕ ಆಡಳಿತ ಮೊಕ್ತೇಸರಿನಲ್ಲಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ದ್ವಾರ ತಮಿಳುನಾಡು ಶೈಲಿಯ ಗೋಪುರ ಬರ್ತಾ ಇದೆ. ಹೆಚ್ಚು ಕಮ್ಮಿ 51 ಫೀಟು ಎತ್ತರ ಈ ಗೋಪುರ ಇದೆ, 31 ಫೀಟು ಅಗಲ.
ಸಿಮೆಂಟ್ ಕೆತ್ತನೆ ಕುಸುರಿ ಕೆಲಸದಲ್ಲಿ ಮಾಡಿ ಈ ಗೋಪುರವನ್ನು ನಾವು ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.